ರಾಕಿಂಗ್ ಸ್ಟಾರ್ ಯಶ್ ಕಟೌಟ್ ಅನ್ನ ನಿಲ್ಲಿಸುವ ಸಂದರ್ಭದಲ್ಲಿ ದುರಂತವೊಂದು ಸಂಭವಿಸಿದೆ. ಮೇನ್ ವಿದ್ಯುತ್ ತಂತಿ ತಗುಲಿ ಮೂವರು ಯುವಕರು ಸಾವಿಗೀಡಾಗಿದ್ದಾರೆ. ಕಟೌಟ್ ನಿಲ್ಲಿಸೋದಕ್ಕೆ ಹೋಗಿ ಪ್ರಾಣ ಕಳೆದುಕೊಂಡಿದ್ದಾರೆ ಫ್ಯಾನ್ಸ್. ಗದಗ್ನ ಲಕ್ಷ್ಮೇಶ್ವರ ತಾಲೂಕಿನ ಸೊರಳಗಿ ಗ್ರಾಮದಲ್ಲಿ ನಡೆದ ದುರಂತ ಇದು. ಲಕ್ಷ್ಮೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ನೋಡಿ, ರಾಕಿಂಗ್ ಸ್ಟಾರ್ ಯಶ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಅಭಿಮಾನಿ ಬಳಗ ಅಪಾರ. ಈ ಸಂದರ್ಭದಲ್ಲಿ ಯಶ್ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಕೂಡ ಆಚರಿಸ್ತಾ ಇರ್ತಾರೆ. ಯಶ್ ನೋಡೋದಕ್ಕೆ ಸಿಗಲಿ ಸಿಗದೇ ಇರಲಿ, ಇಂತಹ ಸಂದರ್ಭದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳು ಅಭಿಮಾನಿಗಳ ಸಂಘವನ್ನು ಕಟ್ಟಿಕೊಂಡು ತಾವೇ ಹುಟ್ಟುಹಬ್ಬವನ್ನ ಯಶ್ ಅನುಪಸ್ಥಿತಿಯಲ್ಲೇ ಆಚರಿಸುವಂತಹ ಪ್ರವೃತ್ತಿ ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಸಹಜವಾಗಿ ಸಿನಿಮಾ ನಟರು ಅಂದ್ರೆ ಈ ರೀತಿಯ ಒಂದು ಹುಟ್ಟುಹಬ್ಬದ ಆಚರಣೆ ಅನ್ನೋದಿರುತ್ತೆ. ನೋಡಿ, ಈ ಬಾರಿ ಅಭಿಮಾನಿಗಳಿಗೆ ಯಶ್ ದರ್ಶನ ಭಾಗ್ಯ ಇಲ್ಲ. ಇಂತಹ ಸಂದರ್ಭದಲ್ಲೂ ಕೂಡ ಅಭಿಮಾನಿ ಸಂಘಗಳು ಅಂತ ಕಟ್ಕೊಂಡಾಗ ಅವರ ಕಟೌಟನ್ನ ನಿರ್ಮಾಣ ಮಾಡಿ ಅವರ ಅಭಿಮಾನಿ ಸಂಘದವರು ಹುಟ್ಟುಹಬ್ಬ ಆಚರಣೆ ಮಾಡ್ತಿರ್ತಾರೆ. ನೋಡಿ, ಗದಗ್ನ ಲಕ್ಷ್ಮೇಶ್ವರ ತಾಲೂಕಿನ ಸೊರಳಗಿ ಗ್ರಾಮದಲ್ಲಿ ನಡೆದಂತಹ ಅವಘಡದ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಶ್ ಕಟೌಟ್ ಇದು. ಯಶ್ ಕಟೌಟನ್ನು ತೆಗೆದುಕೊಂಡು ಹೋಗ್ತಿರುವಂತಹ ಅಭಿಮಾನಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಈ ಕಟೌಟನ್ನ ನಿಲ್ಲಿಸುವ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿದ ಪರಿಣಾಮ ಆಗಿರುವಂತಹ ಅವಘಡ, ಮೂವರು ಯುವಕರು ಸಾವಿಗೀಡಾಗಿದ್ದಾರೆ. Zee Kannada News ನ ಎಕ್ಸ್ಕ್ಲೂಸಿವ್ ಫುಟೇಜ್ ನೀವು ಗಮನಿಸ್ತಾ ಇದ್ದೀರಿ. ಕಟೌಟ್ ಅಂದಾಗ ವುಡನ್ ಮತ್ತೆ ಐರನ್ ರಾಡ್ಗಳನ್ನ ಬಳಸಿ ಆ ಕಟೌಟ್ ಅನ್ನ ನಿರ್ಮಾಣ ಮಾಡಿರ್ತಾರೆ. ಭಾರೀ ಗಾತ್ರದ ಕಟೌಟ್ ಅದು. ಆ ಕಟೌಟ್ ಅನ್ನ ನಿಲ್ಲಿಸುವ ಸಂದರ್ಭದಲ್ಲಿ ಆಗಿರುವಂತಹ ಅವಘಡ. ಹನುಮಂತ ಮಜರಪ್ಪ ಹದಿನೆಂಟು ವರ್ಷದ ಯುವಕ, ಮುರಳಿ ನೀಲಪ್ಪ ನಡುವಿನ ಮನೆ ಹತ್ತೊಂಬತ್ತು ವರ್ಷದ ಯುವಕ, ಹಾಗೇನೆ ನವೀನ್ ನೀಲಪ್ಪ ಗಾಜಿ ಹತ್ತೊಂಬತ್ತು ವರ್ಷ ವಿದ್ಯುತ್ ತಗುಲಿ ದಾರುಣ ಸಾವಿಗೀಡಾಗಿದ್ದಾರೆ. ಕಟೌಟ್ ಅನ್ನ ನಿರ್ಮಿಸುವ ಸಂದರ್ಭದಲ್ಲೂ ಕೂಡ ಆ ವಿಡಿಯೋ ಚಿತ್ರೀಕರಣವನ್ನ ಮಾಡ್ತಿದ್ದಾರೆ. ಯಾವಾಗ ಅವಘಡ ಸಂಭವಿಸ್ತೋ ಮೊಬೈಲ್ ಕೆಳಗೆ ಬಿದ್ದಿದೆ, ಆ ಧ್ವನಿ ಮಾತ್ರ ಕೇಳಿ ಬರ್ತಾ ಇದೆ.
ಏ ಮಂಜು, ಏ ಮಂಜು, ಎದ್ದೇಳು ಮಂಜು, ಯಪ್ಪ, ಏ ಏ ಎದ್ದೇಳ್ರಿ, ಏ ಅದನ್ನ ಬಿಡ್ರಿ ಅಪ್ಪ, ಎಳ್ಕರ್ರಿ ಹೊತ್ತಾಗ.
ನೋಡಿ, ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಯಶ್ ಕಟೌಟ್ ಅನ್ನ ನಿಲ್ಲಿಸೋದಕ್ಕೆ ಆ ಯುವಕರು ಹೋಗಿರ್ತಾರೆ. ಆ ದೃಶ್ಯವನ್ನ ನೀವು ನೋಡ್ಬೋದು. ಒಂದು ಆರು ಯುವಕರು ಆ ಕಟೌಟ್ ಅನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿವರೆಗೂ ಕೂಡ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕಟೌಟ್ ಫ್ಲೋಟಿಂಗ್ ಆ್ಯಂಗಲಲ್ಲಿ ಯಾವಾಗ ತಗೊಂಡು ಹೋಗ್ತಿದ್ದಾರೆ ಅಲ್ಲಿವರೆಗೂ ಓಕೆ. ಯಾವಾಗ ನಿಲ್ಲಿಸುವಂಥ ಸಿಚುವೇಶನ್ ಬಂತು ಅದು ವಿದ್ಯುತ್ ತಂತಿ ತಗಲಿದೆ. ಆ ಪರಿಣಾಮ ಆ ಮೂವರು ಯುವಕರು ಸಾವಿಗೀಡಾಗಿದ್ದಾರೆ. ಮತ್ತೊಂದು ಕಡೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಯುವಕರು ಸಾವಿಗೀಡಾದ ನಂತರದ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರ ಆಕ್ರಂದನವನ್ನ. ನಿಜಕ್ಕೂ ಕೂಡ ಇಂಥ ದುರಂತಗಳು ಸಂಭವಿಸಬಾರದು. ಸಾವು ಅನ್ನೋದು ಎಲ್ಲಿ ಕೂತಿರುತ್ತೆ ನಿಜಕ್ಕೂ ಕೂಡ ಹೇಳೋದಕ್ಕೆ ಅಸಾಧ್ಯ, ಯಾರು ಕೂಡ ಊಹಿಸಿರುವುದಿಲ್ಲ. ನೋಡಿ, ಕಟೌಟ್ ಅಂತ ಸಂದರ್ಭದಲ್ಲಿ ಐರನ್ ರಾಡ್ಗಳನ್ನ ಫಿಕ್ಸ್ ಮಾಡಿರ್ತಾರೆ, ವುಡನ್ ಕಂಬಗಳು ಅಥವಾ ಮರದ ಕಂಬಗಳನ್ನ ಬಳಸಿಯೇ ಈ ರೀತಿಯ ಕಟೌಟ್ಗಳನ್ನ ಮಾಡಿರ್ತಾರೆ. ಆ ಕ್ಷಣಕ್ಕೆ ವಿದ್ಯುತ್ ತಗುಲುತ್ತೆ ಅಂದಾಗ ಯಾರು ಕೂಡ ಬಚಾವ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಕರ್ನಾಟಕ ಎಲೆಕ್ಟ್ರಿಕ್ ಬೋರ್ಡ್ ವಿದ್ಯುತ್ ನಿಗಮ ಅಂದ ಸಂದರ್ಭದಲ್ಲಿ ಬಹಳಷ್ಟು ಎಚ್ಚರಿಕೆಯ ಕ್ರಮಗಳನ್ನ ಅಳವಡಿಸ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಹೈಟೆನ್ಷನ್ ವೈರ್ಗಳು ಬೆಂಗಳೂರಿನಲ್ಲಿ ವಿಶೇಷವಾಗಿ ಆಸುಪಾಸಿನಲ್ಲೇ ಹಾದು ಹೋಗಿರುತ್ತೆ.
ನೀನು ಏನು ಘಟನೆ?
ಪೈಪಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಎಲ್ಲೇ ಹೈಟೆನ್ಷನ್ ವೈರ್ಗಳಿದ್ರು ಕೂಡ ಅದನ್ನ ಪೈಪಿಂಗ್ ಮಾಡಬೇಕು, ಕೋಟಿಂಗ್ ಮಾಡಬೇಕಾಗುತ್ತೆ. ಬಟ್ ಅದನ್ನು ಬಹುತೇಕ ಕಡೆ ಮಾಡಿರೋದಿಲ್ಲ. ನೋಡಿ, ಗದಗ್ನ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ಆಗಿರುವಂತಹ ಅವಘಡ ಮತ್ತೆಲ್ಲೂ ಕೂಡ ಆಗದೇ ಇರಲಿ. ಆ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ರಿ. ಕಟೌಟನ್ನು ತಕೊಂಡು ಹೋಗ್ತಾ ಇದ್ದಾಗ ನೇರ ನಿಲ್ಲಿಸುವ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿದ ಪರಿಣಾಮ ವಿದ್ಯುತ್ ಹರಿದು ಬಿಟ್ಟಿದೆ. ಆ ಸಂದರ್ಭದಲ್ಲಿ ಮೂವರು ಯುವಕರು ಸಾವಿಗೀಡಾಗಿದ್ದಾರೆ.
ನೀನು ಏನು ಘಟನೆ?
ಇಲ್ಲಿ ಬ್ಯಾನರ್ ಮಾಡಿಸಿದ್ರು ಸರ್, ಯಶ್ ಅವ್ರ ಬರ್ಡೇಗೋಸ್ಕರ ಬ್ಯಾನರ್ ಮಾಡಿಸಿದ್ರು.
ಇವತ್ತನ್ನದು?
ಹಾಂ, ನಿನ್ನೆ ರಾತ್ರಿನೇ ಮಾಡಿಸಿದ್ರು.
ಅಲ್ಲ, ಬರ್ತಡೇ ಇವತ್ತು.
ಹಾಂ, ಬರ್ತಡೇ ಇವತ್ತು ಎಂಟನೇ ತಾರೀಕಲ್ಲ ಇವತ್ತು ಬರ್ಡೇ.
ಹ್ಞೂ
ನಿನ್ನೆ ರಾತ್ರಿ ಮಾಡಿಸಿದ್ರು. ಅದನ್ನು ಬ್ಯಾನರ್ ಕಟೌಟ್ನ ನಿಲ್ಲಿಸ್ಬೇಕಾಗಿತ್ತು. ಒಂದೆರಡು ಕಂಬ ಕಡ್ಕೊಂಬಂದ್ರು.
ಹ್ಞೂ
ಕಡ್ಕೊಂಬಂದು ಕಟೌಟ್ ಮಾಡಿಸಿ ನಿಲ್ಲಿಸ್ಬೇಕಂತಂದು ಗುಂಡಿ ತೆಗೆದು ನಿಲ್ಸಕತ್ತಿದ್ರು.
ಹ್ಞೂ
ನಿಲ್ಸೋ ಹೊತ್ನ್ಯಾಗ ಒಂದು ಸೈಡ್ ನಿಲ್ಲಿಸಿದ್ರು, ಇನ್ನೊಂದು ಸೈಡ್ ಎಬ್ಸೋಕಾರ ಮ್ಯಾಗಿನ ಲೈನ್ ಹತ್ರನೇ ಇತ್ತು ಸರ್.
ಹ್ಞೂ
ಅದು ಟಚ್ ಆಗಿ ಕರೆಂಟ್ ಹೊಡೆದ್ಬಿಡ್ತು. ಎಲ್ಲರೂ ಸರ್ ಎಲ್ಲಿ ಬೇಕಲ್ಲೇ ಬಿದ್ದು ದವಾಖಾನೆ ಎತ್ಕೊಂಡ್ಬಂದ್ರು.
ಎಷ್ಟು ಮಂದಿ ಕಟ್ಲತ್ತಿದೆ?
ಎಂಟು ಜನ ಸರ್, ಎಂಟು ಜನ ಇಟ್ಕೊಂಡಿದ್ರು. ನಾವು ಸೈಡ್ ನಿಂತ್ಕೊಂಡಿದ್ದು ಸರ್. ವೀಡಿಯೋ ಮಾಡ್ತಿದ್ದೆ ಆ ಟೈಮಲ್ಲಿ.
ಹ್ಞೂ
ವೀಡಿಯೋ ಮಾಡು ವೀಡಿಯೋ ಮಾಡು ಅಂತಿದ್ರು. ವೀಡಿಯೋ ವೀಡಿಯೋ ಮಾಡ್ತಿದ್ದೆ.
ಹ್ಞೂ
ಮಾಡೋ ಟೈಮಲ್ಲಿ ಅವ್ರು ಹೊಡೆತಿಗೆ ಸ್ಪ್ರೆಡ್ ಆಗಿ ಇಲ್ಲಿಂದ ಇಲ್ಲಿ ಯಜುವಂತ ನಮಗೆ ಕನ್ಫರ್ಮ್ ಎಷ್ಟಿದೆ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್.
ಬಿದ್ದ ಕೂಡಲೇ ಎರಡು ಜನ ಅಲ್ಲೇ.
ಮಂಜುನಾಥ್, ಯಾವಾಗ ಆಗಿದ್ದು ಅವಘಡ? ಸುಮಾರು ಆರು ಮಂದಿ ಆ ಕಟೌಟ್ ಅನ್ನು ಹಿಡ್ಕೊಂಡು ಹೋಗ್ತಾ ಇದ್ರು, ಇದ್ದಕ್ಕಿದ್ದಂತೆ ವಿದ್ಯುತ್ ತಂತಿ ತಗುಲಿ ಈ ರೀತಿ ಅವಘಡ ಆಗಿದೆ. ಉಳಿದೋರು ಪಾರಾದ್ರ? ಆ ಘಟನೆ ಬಗ್ಗೆ ಪ್ರತ್ಯಕ್ಷದರ್ಶಿಗಳು ಏನ್ ಹೇಳ್ತಿದ್ದಾರೆ ಮಂಜುನಾಥ್?
ದಿವ್ಯಾ, ನಿನ್ನೆ ಇಂದು ಏನು ಚಲನಚಿತ್ರ ನಟ ಯಶ್ ಬರ್ತ್ಡೇ ಇರುವ ಹಿನ್ನೆಲೆ ನಿನ್ನೆ ಗದಗ ಜಿಲ್ಲೆ ಗದಗ ತಾಲೂಕಿನ ಲಕ್ಷ್ಮೇಶ್ವರ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸೂರನ್ ಗ್ರಾಮ ಏನಿದೆ ಆ ಗ್ರಾಮದಲ್ಲಿ ಯುವಕರು ಕ ಇಪ್ಪತ್ತು ಅಡಿ ಕಟೌಟ್ ಮಾಡಿಸಿರುವಂತದ್ದು. ಆ ರಾತ್ರಿ ಸುಮಾರು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಏನಂದ್ರೆ ಆ, ತಾವು ಊಟ ಮುಗಿಸಿ ಏನ ಬರ್ತ್ಡೇ ಬರ್ತ್ಡೇ ಕಟೌಟ್ ಕಟ್ಟುವ ವೇಳೆ ಈ ಘಟನೆ ನಡೆದಿರುವಂತದ್ದು. ಏನಂದ್ರೆ ಮೂರು ಮಂದಿಗೆ ವಿದ್ಯುತ್ ಮೇನ್ ವೈರ್ ಏನಿದೆ, ten ten K V wire ಅಂತ ಏನು ಕರೀತಾರೆ, ಆ ವೈರ್ ನಲ್ಲಿ ಈ ಘಟನೆ ನಡೆದಿರುವಂತದ್ದು. ಆ ಕಟೌಟ್ ಏನಿದೆ, ಕಟೌಟ್ ಕಟ್ಟುವಾಗ ಆ ಕಟೌಟ್ ಕಬ್ಬಿಣದ ಇದು ಇದೆ, ಆ ಕಬ್ಬಿಣದ ಫ್ರೇಮ್ ಇರೋ ಇರೋ ಹಿನ್ನೆಲೆ ಆ ಫ್ರೇಮ್ ತಗುಲಿ ಅವ್ರಿಗೆ ಈ ಘಟನೆ ನಡೆದಿರುವಂತದ್ದು. ಮೃತ ಯುವಕರು ಸುರುನ್ ಗ್ರಾಮದ ನಿವಾಸಿಗಳಾಗಿದ್ದು, ಈಗಾಗಲೇ ಅವರ ಹೆಸರು ತಿಳಿದು ಬಂತಿರುವಂತದ್ದು. ಹನುಮಪ್ಪ ಹರಿಜನ್ ಇಪ್ಪತ್ತೊಂದು, ಮುರಳಿ ನಡುವಿನ ಮನೆ ಇಪ್ಪತ್ತೊಂದು ವರ್ಷ, ಮತ್ತೆ ನವೀನ್ ಗಾಜಿ ಹತ್ತೊಂಬತ್ತು ವರ್ಷದ ಯುವಕರು ಸಾವನ್ನಪ್ಪಿರುವಂತದ್ದು. ಹಾಗೆಯೇ ಮೂರು ಜನ ಆ ಅಲ್ಲಿ ನಿಂತುಕೊಂಡು ಕೆಳಗಡೆ ನಿಂತುಕೊಂಡಿದ್ದ ವ್ಯಕ್ತಿಗಳಿಗೆ ಸಣ್ಣ ಪುಟ್ಟ ಗಾಯ ಆಗಿರುವಂತದ್ದು. ಮಂಜುನಾಥ್ ಹರ್ಜನ್ ಇರ್ಬೋದು, ದೀಪಕ್ ಹರ್ಜನ್, ಪ್ರಕಾಶ್ ಮೇಘ ಮೇಘರ್ ಎಂಬುವರು ಏನದ ಇದ್ದಾರೆ, ಇವರಿಗೆ ಗಾಯಗಳಾಗಿರುವಂತದ್ದು. ಇವರನ್ನು ಕೂಡಲೇ ಹತ್ತಿರದ ಆಸ್ಪತ್ರೆಗೆ ದಾಖಲೆ ದಾಖಲಿಸಿರುವಂತದ್ದು. ವಿಷಯ ತಿಳಿದಿದ್ದಂತೆ ಘಟ ಘಟನಾ ಸ್ಥಳಕ್ಕೆ ಕುಟುಂಬಸ್ಥರು ಆಗಮಿಸಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದು ಅಂತದ್ದು. ಮತ್ತೆ ಈ ಬರ್ತ್ಡೇ ಬ್ಯಾನರ್ ಕಟ್ಟುವ ಏನು ಯುವಕರ ಲಕ್ಷ್ಮೇಶ್ವರ ಆಸ್ಪತ್ರೆಗೆ ಶಾಸಕ ಚಂದ್ರು ಲಮಾಣಿ ಭೇಟಿ ನೀಡಿ ಕುಟುಂಬಸ್ಥರು ಕುಟುಂಬಸ್ಥರಿಗೆ ಸಾಂತ್ವನ ನೀಡಿರುವಂತದ್ದು. ದಿವ್ಯಾ.
ಓಕೆ, ಆ ಕ್ಷಣದಲ್ಲಿ ಅವಘಡ ಆಗುವಾಗ ಬಚಾವ್ ಮಾಡೋದಕ್ಕೆ ಸಾಧ್ಯವೇ ಆಗ್ಲಿಲ್ವಾ? ಪ್ರತ್ಯಕ್ಷದರ್ಶಿಗಳಿಗೆ ಏನು ಹೇಳಿದ್ರು? ಅದು ಕಟೌಟ್ ಮತ್ತೆ ಐರನ್ ರಾಡಿಂದ ಏನಾದರೂ ಮಾಡಿದ್ರಾ ಅಥವಾ ವುಡನ್ ರಾಡಾ, ಯಾವ ಥರ ಕಟೌಟ್ ಅದು? ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಮಂಜುನಾಥ್?
ಹಾ ದಿವ್ಯಾ, ಈಗಾಗಲೇ ಹೇಳಿರುವಂತೆ ಅದನ್ನು ಕಬ್ಬಿಣದ ಫ್ರೇಮ್ ಇತ್ತು ಅಂತ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಕಬ್ಬಿಣದ ಫ್ರೇಮ್ ಇಪ್ಪತ್ತು ಅಡಿ ಕಟೌಟ್ ಏನಿದೆ, ಇಪ್ಪತ್ತು ಅಡಿ ಕಟೌಟ್ ಒಳಗೆ ಕೆಳಗಡೆ ಮೂರು ಜನ ನಿಂತಿದ್ದಾರೆ, ಮೇಲ್ಗಡೆ ಮೂರು ಜನ ಹತ್ತಿದ್ದಾರೆ. ಈಗ ಮೇಲ್ಗಡೆ ಮೂರು ಜನ ಹತ್ತಿರೋ ಹತ್ತಿರೋ ಸಂದರ್ಭದಲ್ಲಿ ಈ ಘಟನೆ ಇರುವಂತದ್ದು. ಕೆಳಗಡೆ ಅವರು ಅವರು ಬಿದ್ದ ತಕ್ಷಣ ಈ ಕೆಳಗಡೆ ಅವರು ಬಿದ್ದಿದ್ದಾರೆ ಸೈಡು, ಹೀಗಾಗಿ ಅವರು ಸೇಫ್ ಆಗಿದ್ದಾರೆ. ಇಲ್ಲಾಂದ್ರೆ ಅವರು ಮೂರು ಜನ ಸಾವನ್ನಪ್ಪಿರುವ ಆ ಬಹುದು ಅಂತ ಸ್ಥಳೀಯರು ಹೇಳುವಂತದ್ದು.
Right right Manjunath, thank you ನಿಮ್ಮೆಲ್ಲ ಮಾಹಿತಿಗಾಗಿ. ನಿಜಕ್ಕೂ ಇಂಥ ದುರ್ಘಟನೆಗಳು ಸಂಭವಿಸಬಾರ್ದು, ಯಾಕಂದರೆ ಅಭಿಮಾನ ಅನ್ನೋದು ಈ ಮಟ್ಟಕ್ಕೆ ತೊಗೊಂಡು ಹೋಗುತ್ತೆ. ಸಮ್ಟೈಮ್ಸ್ ಈಗ ಕಟೌಟ್ ಅಂದಾಗ ಯಶ್ ಅವೈಲಬಲ್ ಇದ್ದಾರೋ ಅಥವಾ ತಮ್ಮ ನೆಚ್ಚಿನ ನಟರು ಅವೈಲಬಲ್ ಇದ್ದಾರೋ ಇಲ್ಲೋ, ಅವರ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುವಂತಹ ಮನೋಭಾವ ಸಹಜವಾಗಿ ಅಭಿಮಾನಿಗಳಲ್ಲಿ ಇದ್ದೇ ಇರುತ್ತೆ. ನೋಡಿ, ಒಂದು ಕಡೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಎರಡು ನಾಲ್ಕು ಆರು ಎಂಟು ಜನ ಈ ಕಟೌಟನ್ನು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಹಾಂ, ಜೊತೆಗೆ ಮೇಲ್ಗಡೆ ಆ ಕಟೌಟನ್ನು ಕಟ್ಟೋ ಸಲುವಾಗಿ ಮೂವರು ಮೇಲ್ಗಡೆ ಇದ್ದಾರೆ. ಸೊ ಇನ್ನು ಮೂರು ಜನ, ಮೂರರಿಂದ ನಾಲ್ಕು ಜನ ಕೆಳಗಡೆ ಕಟೌಟ್ ಹಿಡ್ಕೊಂಡಿದ್ದಾರೆ. ಆ ವಿದ್ಯುತ್ ತಂತಿ ತಗುಲಿದ ಪರಿಣಾಮ ಆ ಮೇಲ್ ಮೂವರು ಇದ್ದವರೆಲ್ಲ ಅವರು ಕೆಳಗೆ ಬಿದ್ದುಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ವಿಡಿಯೋ ಚಿತ್ರೀಕರಣ ಮಾಡ್ತಾ ಇದ್ದವರು ಕೂಡ ಹೌಹಾರ್ಬಿಟ್ಟಿದ್ದಾರೆ, ಏನಾಯ್ತಪ್ಪ ಅಂತ ಹೇಳಿ. ಸಹಜವಾಗಿ ವಿದ್ಯುತ್ ಅವಘಡ ಅಂದಾಗ ಬಚಾವ್ ಮಾಡೋದು ಬಹಳ ಅಸಾಧ್ಯ, ಬಹಳ ಕಷ್ಟ ಆಗ್ಬಿಡತ್ತೆ. ಯಾಕಂತ ಹೇಳಿದ್ರೆ ಅಲ್ಲೇನೋ ಮರದ ಕಟ್ಟಿಗೆ ಇದ್ದು ಎಳ್ಕೊಂಡು ಏನಾದರೂ ಬಚಾವ್ ಮಾಡೋದಕ್ಕೆ ಸಾಧ್ಯ? ನೋಡೋಣ. ಈ ಕುರಿತಂತೆ ಮಾತಾಡಲಿಕ್ಕೆ ಮನೋಜ್ ಸೊರಣಗಿ ಅಂತ ಹೇಳಿ ಸ್ಥಳೀಯರು ಪ್ರತ್ಯಕ್ಷದರ್ಶಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮನೋಜ್ ಅವರೇ. ಮನೋಜ್ ಅವರೇ, ಕೇಳಿಸ್ತಾ ಇದೆಯಾ? ಮನೋಜ್ ಅವರೇ, ಕೇಳಿಸ್ತಾ ಇದೆಯಾ ಮಾತಾಡೋದು?
ಹಲೋ, ಹಾಂ ಮೇಡಮ್, ಕೇಳಿಸ್ತಿ.
ಯಾವಾಗಾಯ್ತು, ಹೆಂಗಾಯ್ತಿದು ಘಟನೆ?
ಇದು ನಿನ್ನೆ ನೈಟ್ ಹನ್ನೊಂದುವರೆ ಮೇಲೆ.
ಹಾ,
ಹುಡುಗ. ಹಲೋ,
ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ ನಿಮ್ದು ಮನೋಜ್ ಅವರೇ, ಒಂಚೂರು ಮಾತಾಡ್ಬೋದಾ ನೀಟಾಗಿ? ನೆಟ್ವರ್ಕ್ ಇರೋ ಜಾಗದಲ್ಲಿ.
ಅದು
ಮನೋಜ್ ಅವರೇ, ಕೇಳಿಸ್ತಾ ಇದೆಯಾ?
ಹಾಂ ಕೇಳಿಸ್ತಿದೆ ಮೇಡಮ್.
ಹಾ, ಎಷ್ಟೊತ್ತಿಗೆ? ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಆಯ್ತಾ?
ಇದು ಹಾಂ ಹನ್ನೊಂದುವರೆ ಹನ್ನೊಂದುವರೆ ಮೇಲೆ ಮೇಡಮ್ ಇದು ಆಗಿರೋದು.
ಹಾಂ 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 ಹಾಂ
ಅದು ಎಲ್ಲ ಒಂದು ಹತ್ತು ಜನ ಹುಡುಗರು ಸೇರ್ಕೊಂಡು ಕಟ್ತಾ ಇದ್ರು ಮೇಡಮ್.
ಹಾಂ ಹಾಂ ಹಾಂ
ಅದರಲ್ಲಿ ಆರು ಜನ ಹುಡುಗರು ಅದು ಬ್ಯಾನರ್ ಹಿಡ್ಕೊಂಡು ತೆಗೆದಿರೋ ತೆಗ್ಗಲ್ಲಿ ಹಂಗೆ ನಿಲ್ಲಿಸ ನಿಲ್ಸೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ರು.
ಹಾಂ.
ಸಡನ್ ಆಗಿ ನಿಲ್ಸಿ ನಿಲ್ಸಿದಾರಲ್ಲ, ಅದು ಜೋರಾಗಿ ಗಾಳಿ ಬೀಸಿದ್ದು. ಸಡನ್ ಆಗಿ ಮೇಲೆ ಮೇನ್ ಲೈನ್ಗೆ ಹೋಗಿ ಬ್ಯಾನರ್ ಟಚ್ ಆಗಿಬಿಟ್ಟಿದ್ದಾವೆ.
ಆ ಕ್ಷಣಕ್ಕೆ ಬಚಾವ್ ಮಾಡೋಕ್ಕಾಗ್ಲೇ ಇಲ್ವಾ? ಅಂದ್ರೆ ಕಷ್ಟ ಆಗ್ಬಿಡ್ತಾ ಹೆಂಗೆ ಅದು?
ಕಷ್ಟ, ಸ್ಪಾಟಲ್ಲೇ ಮೂರು ಮೂರು ಜನನೂ ಹೋಗಿದ್ದಾರೆ.
ಓಹೋ, ಹೌದಾ? ಓಕೆ.
ಸ್ಪಾಟಲ್ಲೇ ಮೂರು ಜನ ಹೋಗಿದ್ದಾರೆ ಮೇಡಮ್. ಒಂಥರ ಪಟಾಕಿ ಹೊಡೆದಂಗೆ ಆಯ್ತು. ಸಡನ್ ಆಗಿ ಮೂರು ಜನನೂ ಎತ್ತಿ ಬಿಸಾಕಿದೆ.
ಹ್ಞೂ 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 ಆ ಕಟೌಟ್ ಇದೆಯಲ್ವಾ ಸೂರಜ್ ಮರ ಮನೋಜ್ ಅವರೇ, ಈಗ ಕಟೌಟ್ ಇತ್ತಲ್ಲ, ಅದು ಕಬ್ಬಣದಿಂದ ಮಾಡಿದ್ದಾ?
ಇನ್ನು ಮೂರು ಜನ. ಹಾಂ ಮೇಡಮ್, ಅದು ಪೈಪ್ ಬರುತ್ತಲ್ಲ ಮೇಡಮ್, ಬಾರ್ಡ್ರ್.
ಓ ಹೌದಾ, ಓಕೆ ಓಕೆ. ಹಾಂ ಹಾಂ ಹಾಂ.
ಹಾಂ ಮೇಡಮ್,
ಹ್ಞೂ, ಅದು ವಿದ್ಯುತ್ ತಂತಿಗೆ ತಗುಲ್ಬಿಟ್ಟಿದೆ, ಟಚ್ ಆಗಿಬಿಟ್ಟಿದೆ.
ತಂತಿಗೆ. ಹಾಂ ಮೇಡಮ್, ಡೈರೆಕ್ಟ್ ಅಂದ್ರೆ ಎರಡು ಲೈನ್ ಇರೋದು ಮೇಡಮ್ ಅಲ್ಲಿ.
ಹಾಂ ಹಾಂ ಹಾಂ. ಆಮ್ ಆಮೇಲೆ ಇಮಿಡಿಯೇಟ್ ಏನಾದರೂ ಆ್ಯಂಬುಲೆನ್ಸ್ ಬರೋಕ್ಕೆ ಹೇಳೋದು ಆ ಥರದ್ದು ಏನಾದರೂ ವ್ಯವಸ್ಥೆ ಆಯ್ತಾ? ರಾತ್ರಿ ಬೇರೆ ಆಗಿತ್ತಲ್ಲ.
ಇಲ್ಲ ಮೇಡಮ್, ಯಾವುದು ಅಷ್ಟು ಸಡನ್ ಆಗಿ ಬೇಗ ಆಗ್ಲಿಲ್ಲ.
ಹಾಂ,
ಸಡನ್ ಆಗಿ ಮೂರು ಜನ ಸ್ಪಾಟ್ ಅಲ್ಲೇ ಡೆತ್ ಆಗಿದ್ರಲ್ಲ, ಇನ್ ಮೂರ್ ಜನನಾದ್ರೂ ಉಳಿಸ್ಕೊಳಕ್ ಅಂತ ಹೇಳ್ಬಿಟ್ಟು ಎಲ್ರು ಬೇಗ ಬೇಗ ಗಾಡಿ ತಗೊಂಡು ಕರ್ಕೊಂಡು ಹೋದ್ರು ಮೇಡಮ್ ಹಾಸ್ಪಿಟ್ಲಿಗೆ.
ಹ್ಞೂ, ಗೊತ್ತಾಯ್ತು. ಈಗ ಎಲ್ಲರೂ ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗರು ಏನಾದರೂ ಓದ್ತಾ ಇದ್ರಾ, ಕೆಲಸ ಏನಾದರೂ ಮಾಡ್ತಿದ್ರಾ?
ಇನ್ನು ಎಲ್ಲ ಹತ್ತು ವರ್ಷದ ಒಳಗಡೆ ಇರೋ ಹುಡುಗರೇ ಮೇಡಮ್, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವಯಸ್ಸಿನ ಒಳಗಡೆ ಇರೋ ಹುಡುಗರೇ.
ಹ್ಞೂ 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 ಸ್ಟೂಡೆಂಟ್ಸ್ ಅವರೆಲ್ಲ?
ಸ್ಟೂಡೆಂಟ್ಸ್ ಇಲ್ಲ ಮೇಡಮ್, ಅದು ಎರಡು ಜನ ಸ್ಟೂಡೆಂಟ್ಸ್ ಇದ್ರು ಮೇಡಮ್.
ಹಾಂ,
ಇವಾಗ ಅವ್ರ ಶಾಲೆ ಎಲ್ಲ ಬಿಟ್ಟು ಮನೆ ಆರ್ಥಿಕ ಪರಿಸ್ಥಿತಿಗೋಸ್ಕರ ಕೆಲ್ಸಕ್ಕೆಲ್ಲ ಹೋಗ್ತಿದ್ರು.
Okay okay. ಮನೆಯವ್ರ ಪರಿಸ್ಥಿತಿ ಹೆಂಗಿದೆ ಮನೋಜ್ ಅವರೇ?
ಈ ಬರ್ತಡೇಗೋಸ್ಕರ ಅಂತಾನೆ ಇವಾಗ ಊರಿಗೆ ಬಂದಿದ್ದವರು.
ಹ್ಞೂ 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 ಗೊತ್ತಾಯ್ತು. ಈಗ ಮನೆ ಮಕ್ಕಳನ್ನ ಕಳ್ಕೊಂಡ್ಬಿಟ್ಟಿರ್ತಾರೆ ಮನೆಯವರು.
ಹಾ ಮೇಡಮ್,
ಹ್ಞೂ, ಅವ್ರ ಪರಿಸ್ಥಿತಿ ಹೆಂಗಿದೆ? ಏನಾದರೂ ಮಾತಾಡ್ಸೋಕ್ಕಾಯ್ತಾ ಅವ್ರನ್ನೆಲ್ಲ?
ಅವರು ಊರಲ್ಲಿದ್ದಾರೆ ಮೇಡಮ್, ನಾವು ಇಲ್ಲಿ ಬಾಡಿ ಹತ್ರ ಇದ್ವಿ.
ಹೌದಾ? Okay okay, right, thank you ಮಾತನಾಡಿದ್ದಕ್ಕಾಗಿ ಮನೋಜ್ ಅವರೇ.
ಹಾಂ madam.
ಮನೋಜ್ ಅವರು ಪ್ರತ್ಯಕ್ಷದರ್ಶಿ ಮಾತಾಡ್ತಾ ಇದ್ರು. ಅದು ಕಬ್ಬಣದಿಂದ ಮಾಡಿದಂತಹ ಕಟೌಟ್ ಆಗಿತ್ತು. ಅದೇನಾಗ್ಬಿಟ್ಟಿದೆ, ಮೇಲ್ಗಡೆ ಇರುವಂಥ ವಿದ್ಯುತ್ ತಂತಿಗೆ ತಗುಲ್ಬಿಟ್ಟಿದೆ. ಅದರ ಪರಿಣಾಮ ಮೇಲ್ಗಡೆ ಇದ್ದ ಮೂವರು ಜನ ಕೆಳಗೆ ಬಿದ್ದುಬಿಟ್ಟಿದ್ದಾರೆ. ಸಂದರ್ಭದಲ್ಲಿ ಸ್ಪಾಟ್ ಔಟ್ ಅಂದರೆ ವಿದ್ಯುತ್ ಸ್ಪರ್ಶ ಆ ಮಟ್ಟಕ್ಕಿತ್ತು. ಹಾಗಾಗಿ ಆ ಕ್ಷಣಕ್ಕೆ ಸಾವಿಗೀಡಾಗಿದ್ದಾರೆ. ಆಗ ಆ್ಯಂಬುಲೆನ್ಸನ್ನು ಕೂಡ ಕರೆಸುವಂಥ ವ್ಯವಸ್ಥೆ ಆಗಿಲ್ಲ. ಜೊತೆಗೆ ಆ ಪರಿಸ್ಥಿತಿನ ತಿಳಿಗೊಳಿಸೋ ನಿಟ್ಟಿನಲ್ಲಿ ಅಲ್ಲಿದ್ದವರೆಲ್ಲ ಒಂದಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರಿಗೆ ಆಗಿರುವಂಥ ದುರ್ಘಟನೆ ಇದು. ಸಹಜವಾಗಿ ಏನಾಗುತ್ತೆ, ನಾಳೆ ಹುಟ್ಟುಹಬ್ಬ ಅಂದಾಗ ಹಿಂದಿನ ದಿವಸ ಒಂದಷ್ಟು ಪ್ರಿಪ್ರೇಷನ್ ಅಂತ ಮಾಡ್ಕೊಳ್ತಿರ್ತಾರೆ. ಅಂದರೆ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ಕೊಳ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆಗಿರುವಂತಹ ದುರ್ಘಟನೆ. ಮತ್ತೊಂದು ಕಡೆ ನೀವು ದೃಶ್ಯದಲ್ಲಿ ಗಮನ ಹಾಕಬಹುದು, ಮೂವರು ಮಕ್ಕಳು ಮನೆ ಮಕ್ಕಳನ್ನು ಕಳ್ಕೊಂಡಿದ್ದಾರೆ. ಆ ಕುಟುಂಬಸ್ಥರ ಆಕ್ರಂದನ ಮುಗಿಲ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಹದಿನೆಂಟು ಹತ್ತೊಂಬತ್ತು ವರ್ಷದ ಯುವಕರು, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷ ಅಂದರೆ ಇಷ್ಟು ವರ್ಷಗಳ ಸಾಕಿ ಸಲುಹಿದಂತಹ ಮಕ್ಕಳು ಈ ರೀತಿ ಈ ದುರ್ಘಟನೆಯಲ್ಲಿ ಇನ್ನಿಲ್ಲ ಅನ್ನೋದನ್ನು ಹೆತ್ತ ಕರಳುಗಳು, ಆ ಕುಟುಂಬದವರು ನಿಜಕ್ಕೂ ಕೂಡ ತರ್ಕೊಳ್ಳೋದು ಬಹಳ ಅಸಾಧ್ಯ. ಹಾಗಾಗಿ ನಿಜಕ್ಕೂ ಕೂಡ ನೋವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತಷ್ಟೇ ಆಶಿಸಬಹುದು. ನೋಡಿ, ಯಶ್ ಹುಟ್ಟುಹಬ್ಬ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವರ ಅಭಿಮಾನಿಗಳು ಯಾವುದೇ ನೆಚ್ಚಿನ ನಟ ಇರಲಿ, ಅವರ ಅನುಪಸ್ಥಿತಿಯಲ್ಲೂ ಕೂಡ ಹುಟ್ಟುಹಬ್ಬವನ್ನು ಆಚರಿಸುವಂತಹ ಅಭಿಮಾನವನ್ನು ಇಟ್ಟುಕೊಂಡಿರ್ತಾರೆ. ಸೊ ಇದೇ ರೀತಿ ಕಟೌಟನ್ನು ನಿಲ್ಲಿಸುವ ಸಂದರ್ಭದಲ್ಲಿ ಆಗಿರುವಂತಹ ಅವಘಡದ ಪರಿಣಾಮ ಮೂವರು ದಾರುಣವಾಗಿ ಸಾವಿಗೀಡಾಗಿದ್ದಾರೆ. ಗದಗ್ನ ಲಕ್ಷ್ಮೇಶ್ವರ ತಾಲೂಕಿನ ಸೊರಣಗಿ ಗ್ರಾಮದಲ್ಲಿ ನಡೆದಿರುವಂತಹ ಅವಘಡ ಇದು. ಲಕ್ಷ್ಮೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದುರ್ಘಟನೆ ಸಂಭವಿಸಿದೆ. ಹನುಮಂತ ಮಜ್ಜರಪ್ಪ ಅಂತ ಹದಿನೆಂಟು ವರ್ಷದ ಯುವಕ, ನೋಡಿ ಬಹಳ ಚಿಕ್ಕ ವಯಸ್ಸು. ಮುರಳಿ ನೀಲಪ್ಪ ನಡುವಿನ ಮನೆ ಅಂತ ಹತ್ತೊಂಬತ್ತು ವರ್ಷದ ಯುವಕ, ಈತನು ಕೂಡ ಹತ್ತೊಂಬತ್ತು ವರ್ಷದ ಯುವಕ. ನವೀನ ನೀಲಪ್ಪ ಗಾಜಿ ಅಂತ ಹತ್ತೊಂಬತ್ತು ವರ್ಷದ ಯುವಕ ವಿದ್ಯುತ್ ತಂತಿ ತಗುಲಿ ದಾರುಣವಾಗಿ ಸಾವಿಗೀಡಾಗಿದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದಷ್ಟು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ, ಅದನ್ನು ಕೂಡ ನೋಡ್ತಾ ಹೋಗೋಣ. ಯಶ್ ಬ್ಯಾನರ್ ಕಟ್ಟುವ ಸಂದರ್ಭದಲ್ಲಿ ಮೂವರು ಯುವಕರು ಸಾವಿಗೀಡಾಗಿದ್ದಾರೆ. ಈಗಾಗಲೇ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಲಕ್ಷ್ಮೇಶ್ವರ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಗಂಭೀರವಾಗಿ ಗಾಯಗೊಂಡವರ ಬಗ್ಗೆ ಆರೋಗ್ಯ ವಿಚಾರಿಸಿದ್ದಾರಂತೆ ಶಾಸಕರು. ಕುಟುಂಬಸ್ಥರಿಗೆ ಶಿರಹಟ್ಟಿ ಶಾಸಕ ಚಂದ್ರು ಲಮಾಣಿ ಸಾಂತ್ವನ ಹೇಳುವ ಎಲ್ಲಾ ಪ್ರಯತ್ನವನ್ನ ಮಾಡಿದ್ದಾರೆ. ಅಂದರೆ ಯಾರೆಲ್ಲ ಸಾವಿಗೀಡಾಗಿದ್ದಾರೆ ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಎಲ್ಲ ಪ್ರಯತ್ನವನ್ನ ಮಾಡಿದ್ದಾರೆ. ಲಕ್ಷ್ಮೇಶ್ವರ ತಾಲೂಕಿನ ಸೊರಣಗಿ ಗ್ರಾಮದಲ್ಲಿ ನಡೆದಂತಹ ಅವಘಡಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಗಂಭೀರವಾಗಿ ಯಾರು ಗಾಯಗೊಂಡಿದ್ದಾರೆ ಅವರಿಗನ್ನ ಭೇಟಿ ಮಾಡಿ ಒಂದಷ್ಟು ವಿಚಾರಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಸಾವಿಗೀಡಾದಂತಹ ಯುವಕರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಮಧ್ಯರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರಿಗೆ ಯಶ್ ಕಟೌಟ್ ನಿಲ್ಲಿಸಲು ಹೋಗಿದ್ದಂತಹ ಯುವಕರು ದಾರುಣವಾಗಿ ಸಾವಿಗೀಡಾಗಿರುವಂಥದ್ದು. ಮೂರು ಜನರಿಗೆ ಗಂಭೀರವಾಗಿ ಗಾಯಗೊಳ್ತಾರೆ. ಆ ಸಂದರ್ಭದಲ್ಲಿ ಮೂವರು ದಾರುಣವಾಗಿ ಸಾವಿಗೀಡಾಗ್ತಾರೆ. ಈಗಾಗಲೇ ಪ್ರತ್ಯಕ್ಷದರ್ಶಿ ಮನೋಜ್ ಮಾತನಾಡಿದ ಮಾಹಿತಿಯ ಪ್ರಕಾರವೇ ನೋಡೋದಾದರೆ ಆ ಕ್ಷಣಕ್ಕೆ ಸಾವಿಗೀಡಾಗ್ತಾರೆ. ವಿದ್ಯುತ್ ಸ್ಪರ್ಶ ಅನ್ನೋದು, ವಿದ್ಯುತ್ ಅವಘಡ ಅನ್ನೋದು ಆ ಮಟ್ಟಕ್ಕಿರುತ್ತೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲೂ ಕೂಡ ನೀವು ಅಂಥದ್ದೇ ಹಲವಾರು ಘಟನೆಗಳನ್ನು ನೋಡಿದ್ದೀರಿ. ವಿದ್ಯುತ್ ಅವಘಡ ಅಂದ ಸಂದರ್ಭದಲ್ಲಿ ನೀವು ಯಾವುದೇ ಎಕ್ಸ್ಪರ್ಟ್ಗಳಂತರ ಮಾತಾಡಿದ್ರೂ ಕೂಡ ಅವಘಡಗಳನ್ನು ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನೋಡಿ, ಅಲ್ಲಿ ವಿದ್ಯುತ್ ಕಂಬ ಇದೆ, ಅಲ್ಲಿ ತಂತಿಗಳಿದ್ದಾವೆ ಅಂದಾಗ ಸ್ವಲ್ಪ ಎಚ್ಚರಿಕೆಯಿಂದ ಆ ಕಟೌಟನ್ನು ನಿಲ್ಲಿಸಬೇಕಾಗಿತ್ತು. ಸ್ವಲ್ಪ ಎಚ್ಚರಿಕೆ ತಪ್ಪಿದ್ರ ಪರಿಣಾಮ ನೋಡಿ ಎಂಥ ಅವಘಡ ಸಂಭವಿಸಿದೆ. ಯುವಕರು ಮೂವರು ಸಾವಿಗೀಡಾಗಿದ್ದಾರೆ. ನೀವು ಆ ದೃಶ್ಯದಲ್ಲಿ ಗಮನಿಸಬಹುದು, ಸುಮಾರು ಎಂಟು ಜನ ಆ ಕಟೌಟನ್ನು ಹಿಡ್ಕೊಂಡು ಹೋಗ್ತಾರೆ. ಅದನ್ನು ನಿಲ್ಲಿಸೋ ಸಂದರ್ಭದಲ್ಲಿ ನೋಡಿ ಇಬ್ಬರು ಕೈ ಬಿಟ್ಟಿದ್ದಾರೆ, ಇನ್ನು ಮೂರು ಜನ ಮೇಲಿರ್ತಾರೆ. ಆ ಕಟೌಟನ್ನು ನಿಲ್ಲಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆ ತಗುಲಿದ ತಕ್ಷಣವೇ ವಿದ್ಯುತ್ ಹರಿದು ಬಿಟ್ಟಿದೆ. ಇಮ್ಮಿಡಿಯೇಟ್ ಮೂವರು ಸ್ಥಳದಲ್ಲೇ ಸಾವಿಗೀಡಾಗಿದ್ದಾರೆ. ಪ್ರತ್ಯಕ್ಷದರ್ಶಿಗಳು ಏನೂ ಮಾಡಲಾಗದಂಥ ಪರಿಸ್ಥಿತಿ ನೋಡಿ. ಮೊಬೈಲ್ನು ಕೈ ಬಿಟ್ಬಿಟ್ಟಿದ್ದಾರೆ, ಆ ನಂತರದ ಸೌಂಡ್ ಅಷ್ಟೇ ಕೇಳುತ್ತೆ, ಎಲ್ಲ ಹೌಹಾರ್ಬಿಟ್ಟಿದ್ದಾರೆ. ಅಂಥ ಒಂದು ದೃಶ್ಯವನ್ನು ನೀವು ಗಮನಿಸಬಹುದು. ಯಾಕಂತ ಹೇಳಿದ್ರೆ ಏನಾಯಿತು ಯಾಕಾಯಿತು ಅನ್ನೋದರ ಅರಿವು ಕೂಡ ಇರೋದಿಲ್ಲ. ಆಮೇಲೆ ವಿದ್ಯುತ್ ಅಂತ ಗೊತ್ತಾದಾಗ ರಕ್ಷಣೆ ಮಾಡೋದಕ್ಕೂ ಅಸಾಧ್ಯ ಅಂತ ಒಂದು ಸನ್ನಿವೇಶ ಇರುತ್ತೆ. ಎಂಥ ಅವಘಡ ಅಂದರೆ ಇಲ್ಲಿ ಸ್ವಲ್ಪ ಸಾಮಾನ್ಯ ಜ್ಞಾನ ಅನ್ನೋದು ಕೂಡ ಬೇಕಾಗುತ್ತೆ. ನೋಡಿ, ಹಳ್ಳಿಗಳು ಅಂದ ಸಂದರ್ಭದಲ್ಲಿ ವಿಶೇಷವಾಗಿ ವಿದ್ಯುತ್ ಕಂಬಗಳು ಅಂದಾಗ ಮೇಂಟೆನೆನ್ಸ್ ತೀರಾ ಕಡಿಮೆ. ಎಷ್ಟೋ ಕಡೆ ನೀವು ಗಮನಿಸಿರಬಹುದು, ವಿದ್ಯುತ್ ತಂತಿ ಅನ್ನೋದು ನೇತಾಡ್ತಿರುತ್ತೆ. ಅಲ್ಲಿ ಫಿಕ್ಸ್ಡ್ ಆಗಿ ಟೈಟಾಗಿ ವಿದ್ಯುತ್ ತಂತಿಗಳು ಇರೋದಿಲ್ಲ. ಕಂಬಗಳು ಅಂದಾಗ ಎಷ್ಟೋ ಕಡೆ ವಾಲಿರುತ್ತೆ. ನೋಡಿ, ಇಂಥ ಸಂದರ್ಭದಲ್ಲಿ ನೀವು ಕಟೌಟ್ ನಿಲ್ಲಿಸಬೇಕು, ಅಭಿಮಾನ ಇರುತ್ತೆ, ಎಲ್ಲವೂ ಒಪ್ಕೊಳ್ಳೋಣ. ಆದರೆ ಬಿಗಿಯಾಗಿರಬೇಕು ಅಂತ ಕಬ್ಬಿಣದ ರಾಡನ್ನು ಬಳಸಿರ್ತೀರಿ, ಅರ್ಥ ಆಗುತ್ತೆ. ಆದರೆ ಅಲ್ಲಿ ವಿದ್ಯುತ್ ತಂತಿ ಇರುತ್ತೆ ಅನ್ನೋದರ ಅರಿವಿಲ್ಲದೆ ನೀವು ಆ ಕಟೌಟನ್ನು ನಿಲ್ಲಿಸೋ ಸಂದರ್ಭದಲ್ಲಿ ಆಗಿರುವಂತಹ ಅವಘಡ. ಹಾಗಾಗಿ ಮರದ ಕಂಬಗಳನ್ನು, ಮರದ ಬಳಕೆಯನ್ನು ಇಲ್ಲೇನಾದರೂ ಮಾಡಿದರೆ ನೋಡಿ ಇಂಥ ಅವಘಡ ಸಂಭವಿಸ್ತಾ ಇರಲಿಲ್ಲ. ಕಬ್ಬಿಣ ಆಗಿದ್ದರಿಂದಾಗಿ ವಿದ್ಯುತ್ ತಂತಿ ತಗುಲಿದ ತಕ್ಷಣವೇ ವಿದ್ಯುತ್ ಅನ್ನೋದು ಹರಿದುಬಿಟ್ಟಿದೆ. ಕಬ್ಬಿಣದ ಮೂಲಕ ಹರಿದು ಆ ಮೂವರನ್ನು ಆಪೋಷಣ ತಗೊಂಡ್ಬಿಟ್ಟಿದೆ. ನೋಡಿ, ಎಲ್ಲೇ ಆಗಿದ್ರೂ ಕೂಡ ಇಂಥ ಘಟನೆಗಳನ್ನು ನೆನಪಿಸಿಕೊಂಡು ಬಹಳ ಮುನ್ನೆಚ್ಚರಿಕೆಯಿಂದ ಇರಬೇಕಾಗತ್ತೆ. ಅಂತ ಸನ್ನಿವೇಶದಲ್ಲೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅದರ ಒಂದು ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಇಂಥ ಒಂದು ದುರ್ಘಟನೆಗಳು ಸಂಭವಿಸುತ್ತೆ. ನೋಡಿ, ಹೀಗಾಗುತ್ತೆ ಅಂತ ಯಾರೂ ಕೂಡ ಊಹಿಸಿರೋದ್ರಿಲ್ಲ, ಅಂಥ ಒಂದು ದುರ್ಘಟನೆ ಸಂಭವಿಸಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.